ಹಾಯ್ ಎಲ್ಲರಿಗೂ, welcome back to my channel. Full viral ಆಗಿರೋ ಅಂಥ ಕ್ರೀಮ್ ಇದು, ರೈಸ್ ಕ್ರೀಮ್. ಹೌದು, ಕೊರಿಯನ್ ಗರ್ಲ್ಸ್ ಎಲ್ಲ ಈ ರೀತಿ ಕ್ರೀಮ್ ಮಾಡ್ಕೊಂಡು ಹಚ್ತಾರೆ. ಹೌದಪ್ಪ, ನೋಡೋಣ ಹೇಗೆ ರಿಸಲ್ಟ್ ಕೊಡುತ್ತೆ ಅಂತ. ನಾನು ಒಂದು ತಿಂಗಳಿಂದ ಯೂಸ್ ಮಾಡ್ತಾಯಿದ್ದೆ, ಈಗಲೇ ತೋರಿಸ್ತೀನಿ ನೋಡಿ ರಿಸಲ್ಟು. ಇದು ಮೊದಲು ಇಷ್ಟು ಕಲೆಗಳಿದ್ವು ನನ್ನ ಮುಖದಲ್ಲಿ, ಇವಾಗ ಎಷ್ಟು ಕ್ಲಿಯರ್ ಆಗಿದೆ ಅಂತ ನೋಡಿ ಸ್ಕಿನ್ನು. ಇದು ಹೇಗಪ್ಪ ಮಾಡೋದು ಅಂದರೆ ತುಂಬಾ ಈಸಿ. ನಿಮ್ಮ ಮನೇಲಿ ಯಾವ ಅಕ್ಕಿ ಇದ್ದರೂ ಪರವಾಗಿಲ್ಲ, ಅದನ್ನು ಒಂದು ಅರ್ಧ ಕಪ್ಪಷ್ಟು ನೆನೆ ಹಾಕಿ. ನೆನೆ ಹಾಕೋಕ್ಕೂ ಮೊದಲು ಒಂದು ಮೂರರಿಂದ ನಾಲ್ಕು ಬಾರಿ ಚೆನ್ನಾಗಿ ವಾಶ್ ಮಾಡಿಬಿಡಿ. ಈ ಈ ರೈಸ್ ಕ್ರೀಮ್ ಅಂತೂ ನೀವು ಪಿಂಪಲ್ಗಳು ಕಡಿಮೆನೇ ಆಗಲ್ಲ, ಕಲೆಗಳು ಹೋಗಲ್ಲ ಅನ್ನೋರಿಗೆ ತುಂಬಾ ಒಳ್ಳೆಯದು. ಯಾಕಂದರೆ ನಾನೇ ಎಷ್ಟೋ ಕ್ರೀಮ್ಗಳನ್ನ ಯೂಸ್ ಮಾಡಿಬಿಟ್ಟಿದ್ದೀನಿ. ಕ್ಯೂರ್ ಸ್ಕಿನ್ನು ಅದು ಇದು ಎಲ್ಲ ಸಾವಿರ ಎರಡು ಸಾವಿರ ರೂಪಾಯಿಯಷ್ಟು ನಾನು ವೇಸ್ಟ್ ಮಾಡ್ಕೊಂಡಿದ್ದೀನಿ. ಒಂದೊಂದು ಕ್ರೀಮ್ ತರಕ್ಕೆ ಹೋದ್ರೇ ಮಾಯ್ಶ್ಚರೈಸ್ ಅಂತೆ ಅದು ಇದು ಕೊಟ್ಟು ಕಡಿಮೆ ಆಗುತ್ತೆ ಕಡಿಮೆ ಆಗುತ್ತೆ ಅಂತ ಮತ್ತು ಸ್ಕಿನ್ ಹಾಳು ಮಾಡ್ಕೊಂಡ್ಬಿಟ್ಟಿದ್ದೆ. ಇದು ತುಂಬ ಶಾರ್ಟ್ಗಳಲ್ಲಿ ನೋಡ್ತಿದ್ದೆ ಈ ರೀತಿ ರೈಸ್ ವಾಟರ್ ಸ್ಪ್ರೇ ಮಾಡ್ಕೊಳ್ಳೋದು, ರೈಸ್ ಕ್ರೀಮ್ ಹಚ್ಚೋದು. ನೋಡೋಣ, ಏನು ಖರ್ಚಿಲ್ದೇ ಇದೊಂದು ಟ್ರೈ ಮಾಡೋಣ ಅಂತ ನಾನು ಒಂದು ತಿಂಗಳ ಹಿಂದೆಯಿಂದ ಯೂಸ್ ಮಾಡ್ತಾಯಿದ್ದೀನಿ. ಇದು ಬೇಗನೆ ರಿಸಲ್ಟ್ ಸಿಗೋವಂಥದ್ದಲ್ಲ, ತಾಳ್ಮೆ ಇರಬೇಕು. ತಾಳ್ಮೆಗೆ ತಕ್ಕ ಪ್ರತಿಫಲ, ಪ್ರಯತ್ನಕ್ಕೆ ತಕ್ಕ ಪ್ರತಿಫಲ ಅನ್ನಂಗೆ ನಿಜ ರಿಯಲಿ ಇದು ಹಂಡ್ರೆಡ್ ಪರ್ಸೆಂಟಾಗಿ ವರ್ಕ್ ಆಗುತ್ತೆ ಸ್ಕಿನ್ನಿಗೆ. ನನ್ನ ಮುಖ ಅಂತೂ ಎಷ್ಟು ಕೆಟ್ಟೋಗಿತ್ತು ಅಂದರೆ ನಾನು ಎಷ್ಟೋ ವೀಡಿಯೋಸ್ಗಳಲ್ಲಿ ಮುಖನೇ ತೋರಿಸ್ತಿರ್ಲಿಲ್ಲ, ಅಷ್ಟು ಪಿಂಪಲ್ ದಪ್ಪ ದಪ್ಪ ಗುಳ್ಳೆ ಥರ ಆಗಿಬಿಟ್ಟಿತ್ತು. ನೋಡಿ, ಇದನ್ನು ವಾಶ್ ಮಾಡಿಕೊಂಡು ನೀವು ಮಿಕ್ಸಿಯಲ್ಲಿ ರುಬ್ಕೊಳ್ಳಿ. ತೆಳುವಾಗೆ ರುಬ್ಬಿ ಪರವಾಗಿಲ್ಲ, ಇಲ್ಲಾಂದರೆ ರುಬ್ಬಿದ ಮೇಲೂ ಕೂಡ ನೀರು ಹಾಕ್ಕೊಳ್ಳಿ. ಯಾಕಂದರೆ ಇದು ನಾವು ಸೋಸ್ಕೋಬೇಕಾಗುತ್ತೆ, ಅದಕ್ಕೋಸ್ಕರ ನಾನು ಇಷ್ಟು ತೆಳ್ಳಗೆ ಮಾಡ್ಕೊಂಡಿದ್ದೀನಿ ಹಿಟ್ಟನ್ನ. ನೋಡಿ, ಒಂದು ಜರಡಿ ಸಹಾಯದಿಂದ ಸೋಸ್ಕೊಳ್ಳಿ. ಜರಡಿ ಇಲ್ಲ ಅಂದರೆ ನೀವು ಕಾಟನ್ ಬಟ್ಟೆಲೂ ಕೂಡ ಸೋಸ್ಕೋಬೋದು, ಬಟ್ ಬೇಗ ಸೋಸೋಕ್ಕಾಗಲ್ಲ. ಅದರಲ್ಲಿ ಅಕ್ಕಿ ಸ್ವಲ್ಪ ಪುಡಿ ಪುಡಿ ಆಗಿರುತ್ತಲ್ಲ, ಅದಕ್ಕೋಸ್ಕರ. ನೋಡಿ, ನಾನು ಸೋಸ್ಕೊಂಡಿದ್ದೀನಿ. ಸೋಸಿದ ಮೇಲೆ ಇದನ್ನು ನೈಟ್ ಸೋಸಿಟ್ಕೊಂಡ್ರೆ ಒಂದು ನೈಟ್ ಫುಲ್ಲು ಹಾಗೇ ಬೌಲಲ್ಲಿ ಬಿಟ್ಬಿಡಿ. ಯಾಕಂದರೆ ಮೇಲ್ಗಡೆ ನೀರು ನೀರಷ್ಟೇ ಬರಬೇಕು, ಕೆಳಗಡೆ ನಮ್ಗೆ ಬೇಕಾದಂಥ ಪೇಸ್ಟ್ ಇದೆ. ಅದಕ್ಕೋಸ್ಕರ ಒಂದು ನೈಟ್ ನೆನೆ ಹಾಕೋಕ್ಕೆ ನಮಗೆ ಲೇಟ್ ಆಗುತ್ತೆ ಅನ್ನೋರು ಒಂದು ಐದರಿಂದ ಆರು ಅವರ್ ನೆನೆ ಹಾಕಿ ಸಾಕು, ನಿಮಗೆ ಬೇಕಾದಂತಹ ಕೆಳಗಡೆ ಕೂತ್ಕೊಂಡಿರುತ್ತೆ ಪೇಸ್ಟು, ಅದು ನಮ್ಗೆ ಬೇಕಾಗಿರುತ್ತೆ. ನೋಡಿ, ನಾನು ಮೇಲ್ಗಡೆ ನೀರೆಲ್ಲ ತೆಗೆದಾಕ್ತಾ ಇದ್ದೀನಿ. ಇದನ್ನೇ ನಾವು ಕ್ರೀಮಾಗಿ ರೆಡಿ ಮಾಡ್ಕೊಳ್ಳೋದು. ಇದಂತೂ ತುಂಬ ಚೆನ್ನಾಗಿ ಸ್ಕಿನ್ಗೆ ಹೆಲ್ಪ್ ಮಾಡುತ್ತೆ. ಹೇಳ್ತಾರೆ ಗ್ಲಾಸ್ ಸ್ಕಿನ್ ಥರ ಆಗುತ್ತೆ ಅಂತ, ಬಟ್ ನನಗಿನ್ನೂ ಆ ಥರ ಆಗೋಕ್ಕೆ ಟೈಮ್ ಬೇಕು ಅನಿಸುತ್ತೆ. ಆದರೆ ನಾನು ಶೇರ್ ಮಾಡ್ಕೋತೀನಿ, ಇಲ್ಲ ಅಂದರೆ ಸಾಕು ನನಗೆ. ಕಲೆಗಳು ಪಿಂಪಲ್ಗಳೆಲ್ಲ ಕಡಿಮೆ ಆಗಿದೆಯಲ್ಲ, ಅಷ್ಟು ಸಾಕು. ಹೆಣ್ಮಕ್ಳಿಗೆ ಬೇಕಾಗಿರೋದು ಅದೇ ಅಲ್ವಾ, ಕ್ಲಿಯರ್ ಆಗಿರಬೇಕು ಸ್ಕಿನ್ನು, ಇಲ್ಲ ಮುಖ ನೋಡೋಕ್ಕೆ ಆಗಲ್ಲ. ನೋಡಿ, ಇವಾಗ ನಾನು ಸೋಸ್ಕೊಂಡಿದ್ದೀನಲ್ಲ ಆ ಪೇಸ್ಟ್ನ ಒಂದು ಪ್ಲೇಟಲ್ಲಿ ಹಾಕ್ಬಿಟ್ಟು ಒಂದು ಎರಡರಿಂದ ಮೂರು ಅವರ್ ಹಂಗೆ ಬಿಟ್ಬಿಡ್ತೀನಿ. ಯಾಕಂದರೆ ಇದು ಒಣಗಬೇಕು. ನಿಮಗೆ ಟೈಮ್ ಇಲ್ಲ ಅನ್ನಂಗಿದ್ರೆ ಬಿಸಿಲಿಗೆ ಇಡ್ಬೋದು. ಒನ್ ಅವರ್ ಬಿಸಿಲಿಗೆ ಇಟ್ಟರೆ ಸಾಕು, ಡ್ರೈ ಆಗಿಬಿಡುತ್ತೆ. ಬೇಗನೆ ಆಗಬೇಕು ಅಂದರೆ ಬಿಸಿಲಿಗೆ ಇಟ್ಬಿಡಿ. ಇದನ್ನು ಒಣಗಿಸ್ಬಿಟ್ಟು ಪೌಡ್ರ್ ಮಾಡ್ಕೋಬೇಕು. ಪ್ರೊಸೆಸ್ ಸ್ವಲ್ಪ ಲೇಟ್ ಆಗ್ಬೋದು, ಹಾಗಂತ ಇದ್ರ ರಿಸಲ್ಟ್ ಅಂತೂ ಅದು ಹೇಳೋಕ್ಕಾಗಲ್ಲ. ನನ್ನ ಮುಖದಲ್ಲಿ ಆಗಿರೋ ಚೇಂಜಸ್ಗೆ ನಾನು ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ನೋಡಿ, ಇದನ್ನು ನಾನು ಹಿಂಗೆ ಒಂದು ಆರು ಅವರ್ ಬಿಡ್ತಾಯಿದ್ದೀನಿ. ಇವಾಗ ಆರು ಅವರ್ ಆದಮೇಲೆ ಏನಾಯಿತು ಅಂತ ನೋಡೋಣ. ನೋಡಿ, ಫುಲ್ ಡ್ರೈ ಆಗಿಬಿಟ್ಟಿದೆ. ಇದೇ ನಮಗೆ ಬೇಕಾಗಿರೋದು. ಇವಾಗ ನೋಡಿದ್ರಲ್ಲ, ಫುಲ್ ಡ್ರೈ ಆಗಿದೆ. ಯಾಕೆ ನಾವು ಜರಡಿ ಇಟ್ಕೊಂಡು ಈ ರೀತಿ ಮಾಡಬೇಕು ಅಂದರೆ, ಕ್ರೀಮ್ ಹೆಂಗಿರುತ್ತಪ್ಪ ಅಂದರೆ ನುಣ್ಣಗಿರಬೇಕಲ್ವ, ಬೆಣ್ಣೆ ಥರ ಇರಬೇಕು. ಅದಕ್ಕೋಸ್ಕರ ನಾನು ಈ ರೀತಿ ಮಾಡಿಡ್ತಾ ಇದ್ದೀನಿ. ಇದನ್ನು ಎಲ್ಲ ತೆಗೆದುಬಿಟ್ಟು ಒಂದು ಮಿಕ್ಸಿಗೆ ಹಾಕ್ಬಿಟ್ಟು ಫುಲ್ಲು ಇನ್ನೂ ನುಣ್ಣಗಾಗುವಷ್ಟು ರುಬ್ಕೊಂಬಿಡಿ. ಹೇಗೆ ಅಂದರೆ ಫೇರ್ ಆ್ಯಂಡ್ ಲವ್ಲಿ ಇಲ್ಲ ಪೌಂಡ್ಸ್ ಬ್ಯೂಟಿ, ನಿಮ್ಮ ಕ್ರೀಮ್ಗಳು ಎಷ್ಟು ನುಣ್ಣಗಿರುತ್ತೆ ಅಷ್ಟು ನುಣ್ಣಗೆ ರುಬ್ಕೊಳ್ಳಿ. ನೀವು ಯಾವ ಕ್ರೀಮ್ ಯೂಸ್ ಮಾಡೋದೇ ಬೇಡ. ಡೈಲಿ ಇದನ್ನು ಬೆಳಿಗ್ಗೆ ಮತ್ತು ಸಂಜೆ ಟೈಮು ಒಂದು ಎರಡೆರಡು ಅವರ್ ಅಪ್ಲೈ ಮಾಡಿಕೊಂಡು ಮುಖ ವಾಶ್ ಮಾಡಿದ್ರೆ ಸಾಕು. ಹಾಗೆ ಬಿಡೋಕ್ಕೆ ಹೋಗಬೇಡಿ, ಯಾಕಂದರೆ ಇದು ತುಂಬ ಡ್ರೈ ಆಗಿಬಿಡುತ್ತೆ ಸ್ಕಿನ್ನು. ಹಾಗಂತ ಆಯಿಲಿ ಸ್ಕಿನ್ನು ಅವ್ರಿಗೆ ಇವ್ರಿಗೆ ಅಂತಲ್ಲ, ಎಲ್ಲರಿಗೂ ಕೂಡ ತುಂಬ ಒಳ್ಳೆಯದು. ಆದರೆ ನೀವು ಹಚ್ಚಿದ ಮೇಲೆ ಒನ್ ಅವರ್ ಇಲ್ಲ ಎರಡು ಅವರ್ ಬಿಟ್ಬಿಟ್ಟು ವಾಶ್ ಮಾಡ್ಕೊಂಬಿಡಬೇಕು ಮುಖ. ಆಮೇಲೆ ನೀವು ರೆಗ್ಯುಲರ್ ಯಾವ ಕ್ರೀಮ್ ಯೂಸ್ ಮಾಡ್ತೀರೋ ಅದನ್ನು ಯೂಸ್ ಮಾಡ್ಬೋದು. ನಾನು ಕೊರಿಯನ್ ಗರ್ಲ್ ಯಾವುದೋ ಒಂದು ವಿಡಿಯೋ ನೋಡಿಬಿಟ್ಟು ಇದನ್ನು ಮಾಡಿದ್ದೆ. ಕಮೆಂಟೆಲ್ಲ ತುಂಬ ಚೆನ್ನಾಗಿತ್ತು. ಹೌದು, ಇದರಿಂದ ವರ್ಕೌಟ್ ಆಗಿದೆ, ಇದು ಚೆನ್ನಾಗಿ ಬರ್ತಿದೆ ಅಂದಾಗಿಂದ ನಾನು ಯೂಸ್ ಮಾಡಿದ್ದು. ನಾನಂತೂ ತುಂಬ ಮನೆಯಲ್ಲೆಲ್ಲ ಸನ್ಸ್ಕ್ರೀನ್ ಅಂತೆ, ಮಾಯ್ಶ್ಚರೈಸರು ಅದು ಇದು ಎಲ್ಲ ತಂದಿಟ್ಕೊಂಡ್ಬಿಟ್ಟಿದ್ದೆ ನಾನು. ಯಾವುದು ನನಗೆ ವರ್ಕ್ ಆಗಿಲ್ಲ. ಕೊನೆಯಲ್ಲಿ ಈ ರೀತಿ ಕ್ರೀಮ್ ಮಾಡ್ಕೊಂಡ್ಮೇಲೆ ನನಗೆ ತುಂಬ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ನೋಡಿ, ನಾನು ಮಿಕ್ಸಿಯಲ್ಲಿ ರುಬ್ಬಿ ನುಣ್ಣಗೆ ಪೌಡರ್ನ ರೆಡಿ ಮಾಡ್ಕೊಂಡಿದ್ದೀನಿ.
ಇವಾಗ ಸ್ಟಾರ್ಟ್ ಪ್ರೊಸೆಸ್ಸು. ಇದಕ್ಕೆ ನೀವು ಅಲೆವೆರಾ ಜೆಲ್ನ ಹಾಕಬೇಕು. ಇದನ್ನು ಕ್ರೀಮ್ ರೆಡಿ ಮಾಡ್ಕೊಳ್ಳೋಕ್ಕೆ ಅಲೋವೆರಾ ಜೆಲ್ ಹಾಕ್ಕೊಳ್ಳಿ. ನಾನು ಮೊದಲು ಒಂದು ಮೂರು ಸ್ಪೂನ್ ಹಾಕ್ಕೋತೀನಿ. ಜಾಸ್ತಿ ಹಾಕ್ಬಿಟ್ರೆ ತೆಳ್ಳಗಾಗ್ಬಿಡುತ್ತಲ್ವ, ಆಮೇಲೆ ನೋಡಿಕೊಂಡು ಹಾಕ್ಕೋಬೋದು. ನಾನು ನೀವು ಅಲೋವೆರಾ ಜೆಲ್ನ ಯಾವುದು ನಾನು ಪತಂಜಲಿ ಯೂಸ್ ಮಾಡ್ತಾ ಇರೋದು. ನೀವು ಯಾವ್ದು ಬೇಕಾದರೂ ನಿಮಗೆ ಕಂಫರ್ಟ್ ಇರೋದನ್ನ ನೀವು ಯೂಸ್ ಮಾಡ್ಕೊಳ್ಳಿ. ಒಬ್ಬೊಬ್ರಿಗೆ ಅಲೋವೆರಾ ಜೆಲ್ಲು ಬೇರೆ ಬೇರೆದು ಹಾಕಿದ್ರೆ ಆಗಲ್ಲ, ಅದಕ್ಕೋಸ್ಕರ ನಿಮ್ಗೆ ಯಾವುದು ಓಕೆ ಅದನ್ನು ಹಾಕ್ಕೊಳ್ಳಿ. ನಾನು ಮೂರು ಸ್ಪೂನ್ ಹಾಕಿದ್ದೀನಿ. ಇವಾಗ ಮೂರು ಸ್ಪೂನ್ ಪೂರ್ತಿ ಕೂಡ ಹಾಕಿಲ್ಲ, ಯಾಕಂದರೆ ಜಾಸ್ತಿ ಆಗಿಬಿಟ್ರೆ ತೆಳ್ಳಗಾಗ್ಬಿಡುತ್ತಲ್ವ, ಅದಕ್ಕೋಸ್ಕರ ನಾನು ಎಷ್ಟು ಪೌಡರ್ನ ರೆಡಿ ಮಾಡ್ಕೊಂಡಿದ್ದೀನಿ ಅಷ್ಟು ನೋಡಿಕೊಂಡು ಹಾಕ್ತಾಯಿದ್ದೀನಿ. ನೋಡಿ, ರೆಡಿ ಮಾಡ್ಕೊಂಡಿರೋ ಪೌಡರ್ನ ಹಾಕಿದ್ದೀನಿ. ಇವಾಗ ಗೊತ್ತಾಗುತ್ತೆ ಇನ್ನೂ ಬೇಕು ಅಂತ. ಅದಕ್ಕೆ ಇನ್ನೊಂದು ಸ್ವಲ್ಪ ಅಲೋವೆರಾ ಜೆಲ್ನ ಹಾಕ್ತೀನಿ. ನೋಡಿ, ಇದಾದಮೇಲೆ ಇದಕ್ಕೆ ಒಂದು ಸ್ಪೂನ್ ಹನಿನ ಸೇರಿಸ್ಕೊಳ್ಳಿ. ಹನಿ ಕೂಡ ಅಷ್ಟೇ ಮುಖನ ತುಂಬ ಚೆನ್ನಾಗಿ ಮಾಯ್ಶ್ಚರೈಸ್ ಮಾಡುತ್ತೆ ನಿಮಗೆ. ಹನಿನ ಸೇರಿಸಿದ್ದೀನಿ. ಸ್ವಲ್ಪ ಗಟ್ಟಿಯಾಗಿದೆ, ಯಾಕಂದರೆ ಫ್ರಿಜ್ಜಲ್ಲಿ ಇಟ್ಟಿರೋದ್ರಿಂದ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಾದಮೇಲೆ ಇನ್ನೂ ಒಂದು ಇಂಗ್ರೀಡಿಯೆಂಟ್ ಸೇರಿಸ್ಬೇಕು ನಾವು. ಸ್ಪೂನಲ್ಲಿ ಮಿಕ್ಸ್ ಮಾಡೋದು ಕಷ್ಟ ಅಂದ್ಕೊಂಡು ನಾನು ಇದರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ನೀವೇ ಆಶ್ಚರ್ಯ ಪಡ್ತೀರಾ, ಇದು ನೀವು ರೆಡಿ ಮಾಡಿರೋ ಕ್ರೀಮಾ ಅಂತ. ನೋಡಿ, ಇದಕ್ಕೆ ಸ್ವಲ್ಪ ರೋಸ್ ವಾಟರ್ನ ಸೇರಿಸೋಣ. ಇದನ್ನು ರೆಡಿ ಮಾಡಿದ ಮೇಲೆ ಈ ಕ್ರೀಮ್ನ ನೀವು ಒಂದು ಅಂದರೆ ಫ್ರಿಜ್ಜಲ್ಲಿ ಇಟ್ಕೋಬೇಕು. ಇಲ್ಲ ನೀವು ಫ್ರಿಜ್ಜಲ್ಲಿ ಇಟ್ಕೊಳ್ಳೋಕ್ಕಾಗಲ್ಲ ಅಂದರೆ ಒಂದು ವಾರ ಅಷ್ಟೇ ನೀವು ಆಚೆ ಇಟ್ಕೊಂಡು ಯೂಸ್ ಮಾಡ್ಕೋಬೋದು. ಆಮೇಲೆ ಮತ್ತೆ ಹೊಸ್ದಾಗಿ ಮಾಡ್ಕೋಬೇಕು. ಅದಕ್ಕೋಸ್ಕರ ನೀವು ಫ್ರಿಜ್ ಇಲ್ಲ ಅಂದರೆ ಎಷ್ಟು ಬೇಕೋ ಅಷ್ಟೇ ರೆಡಿ ಮಾಡಿಕೊಂಡು ಹಚ್ಕೊಳ್ಳಿ. ಇದೊಂಥರ ಫೇಸ್ ಪ್ಯಾಕ್ ಅಂದ್ಕೊಳ್ಳಿ ನಿಮಗೆ. ನೀವು ಡೈಲಿ ಬೆಳಿಗ್ಗೆ ಟೈಮ್ ಒಂದು ಟೈಮ್ ಹಚ್ಕೊಳ್ಳಿ, ಹಾಗೆ ಸಂಜೆ ಮಲಗೋಕ್ಕೂ ಮೊದಲು ಒಂದು ಟೈಮ್ ಹಚ್ಕೊಂಡು ಒನ್ ಅವರ್ ಬಿಟ್ಟು ಮುಖ ವಾಶ್ ಮಾಡಿಕೊಂಡು ಆಮೇಲೆ ಬೇಕಾದರೆ ರೋಸ್ ವಾಟರು ಇಲ್ಲ ಅಲೋವೆರಾ ಜೆಲ್ನ ಹಚ್ಕೊಂಡು ನೀವು ಮಲ್ಕೋಬೋದು. ನಾನು ಬೆಳಿಗ್ಗೆ ಒನ್ ಟೈಮ್ ಹಚ್ತೀನಿ ಇದನ್ನು. ಹಚ್ಚಾದ್ಮೇಲೆ ಒನ್ ಅವರ್ ಆದಮೇಲೆ ವಾಶ್ ಮಾಡಿಕೊಂಡು ರೆಗ್ಯುಲರಾಗಿ ಏನು ಯೂಸ್ ಮಾಡ್ತೀನೋ ಅಲೋವೆರಾ ಜೆಲ್ನ ಅಪ್ಲೈ ಮಾಡ್ಕೋತೀನಿ. ಅದಾದಮೇಲೆ ಸಂಜೆ ಟೈಮಲ್ಲಿ ಒನ್ ಟೈಮ್ ಹಚ್ತೀನಿ. ಆಮೇಲೆ ಮಾಯ್ಶ್ಚರೈಸರ್ ಅಂದರೆ ಮುಖಕ್ಕೆ ನಾನು ರೈಸ್ ವಾಟರ್ನ ಸ್ಪ್ರೇ ಮಾಡ್ಕೋತೀನಿ. ಅದನ್ನು ಕೂಡ ನಾನು ಶಾರ್ಟಲ್ಲಿ ಹಾಕಿದ್ದೀನಿ. ಪಕ್ಕಾ ರಿಸಲ್ಟ್ ಕೊಡುತ್ತೆ ಇದು. ಪಕ್ಕಾ ಅಂದರೆ ಹಂಡ್ರೆಡ್ ಪರ್ಸೆಂಟ್ಗೆ ಟೂ ಹಂಡ್ರೆಡ್ ಪರ್ಸೆಂಟೇ ಅಂದ್ಕೊಳ್ಳಿ, ಒಳ್ಳೆ ರಿಸಲ್ಟ್ ಕೊಡುತ್ತೆ. ನೋಡಿ, ಇವಾಗ ರೆಡಿ ಆಗಿದೆ ಕ್ರೀಮು.
ಇದು ರೈಸಿಂದ ಮಾಡಿದ್ದು, ಹೌದಾ ರೈಸಿಂದ ಮಾಡಿದ್ದ ಅಂದ್ಕೋಬೇಕು, ಆ ರೀತಿ ರೆಡಿಯಾಗಿದೆ ನೋಡಿ. ಇದನ್ನು ನೀವು ಒಂದು ಬಾಟಲಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೋದು. ನಾನು ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡಿದ್ದೀನಿ, ಯಾಕಂದರೆ ನಾನು ಫ್ರಿಜ್ಜಲ್ಲಿ ಇಟ್ಕೋತೀನಿ. ಇದು ಏನಿಲ್ಲ ಅಂದರೂ ಒಂದು ಹತ್ತು ಹದಿನೈದು ದಿನ ಬರುತ್ತೆ ನಮಗೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನಿಮ್ಮ ಮುಖದಲ್ಲಿ ಕಪ್ಪು ಕಲೆ ಆಗಲಿ, ಇಲ್ಲ ಕಣ್ಣು ಸುತ್ತ ಕಪ್ಪು ಡಾರ್ಕ್ ಸರ್ಕಲ್ ಆಗಲಿ, ಏನೇ ಇದ್ರೂ ಮುಖದಲ್ಲಿ ಪದೇ ಪದೇ ಪಿಂಪಲ್ ಬರೋರು ಈ ರೀತಿ ಮಾಡಿ ಹಚ್ಕೊಳ್ಳಿ. ಪಿಂಪಲ್ಗಳು ನಿಮ್ಗೆ ಕಾಣಿಸೋದೇ ಇಲ್ಲ. ನನಗೆ ಮಂತ್ಲಿ ಪೀರಿಯಡ್ ಟೈಮಲ್ಲಿ ಏನಿಲ್ಲ ಅಂದು ಮೂರು ನಾಲ್ಕು ಪಿಂಪಲ್ ಆಗೋದು. ಇವಾಗ ಪಿಂಪಲ್ಗಳಿಲ್ಲ, ಆದರೆ ಕಲೆಗಳು ಹೋಗ್ತಾ ಇದೆ, ಇನ್ನೂ ಕ್ಲಿಯರ್ ಆಗಬೇಕು. ಮೊದಲಿಗೆ ಹೋಲಿಸಿದ್ರೆ ಹಂಡ್ರೆಡ್ಗೆ ಒಂದು ಏಯ್ಟಿ ಪರ್ಸೆಂಟ್ ಕಡಿಮೆ ಆಗಿದೆ ಒಂದು ತಿಂಗಳಿಗೇ. ಅದಕ್ಕೆ ನಾನು ಇದನ್ನೇ ಕಂಟಿನ್ಯೂ ಮಾಡ್ಕೊಂಡಿದ್ದೀನಿ, ಇದನ್ನೇ ಅಪ್ಲೈ ಮಾಡಬೇಕು ಅಂತ ಎಲ್ಲ ಕ್ರೀಮ್ನ ಬಿಟ್ಬಿಟ್ಟಿದ್ದೀನಿ. ಅಂದರೆ ರೆಗ್ಯುಲರಾಗಿ ನಾವು ಎಲ್ಲಾದರೂ ಹೋಗೋಕ್ಕೆ ರೆಡಿ ಆದಾಗ ಪಾಂಡ್ಸ್ ವೈಟ್ ಬ್ಯೂಟಿ ಅಷ್ಟೇ ಹಚ್ತಾ ಇದ್ದೀನಿ. ಬಿಟ್ಟರೆ ನನಗೆ ಯಾವ ಕ್ರೀಮ್ ಕೂಡ ಯೂಸ್ ಮಾಡಲ್ಲ, ಯಾವ ಮಾಯ್ಶ್ಚರೈಸರ್ ಕೂಡ ಯೂಸ್ ಮಾಡಲ್ಲ. ಇದರಿಂದನೇ ಪಕ್ಕ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಕ್ಕಿದೆ. ಮುಖ ಎಷ್ಟು ಕಲೆಗಳಿದ್ವು ಅಂದರೆ ನೋಡಿ, ಪಿಂಪಲ್ಗಳು ಎಷ್ಟಿದ್ವು ಅಂದರೆ ಒಂದು ಎರಡು ಕೆನ್ನೆಗಳಲ್ಲಿ ಒಂಥರ ಅಸಹ್ಯ ಕಾಣುವಷ್ಟು ಕಲೆಗಳಾಗ್ಬಿಟ್ಟಿದ್ವು. ಕಲೆಗಳು ಕಡಿಮೆ ಆಗ್ತಿರಲಿಲ್ಲ, ಮತ್ತೆ ಬೇರೆ ಬೇರೆ ಪಿಂಪಲ್, ತುಂಬ ಪಿಂಪಲ್ ಏಳೋದು. ಇದನ್ನು ಅಪ್ಲೈ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ಕಲೆಗಳೆಲ್ಲ ಕಡಿಮೆ ಆಗ್ತಾ ಇದೆ.
ಅಪ್ಲೈ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ಕಲೆಗಳೆಲ್ಲ ಕಡಿಮೆ ಆಗ್ತಾ ಇದೆ ನನಗಂತೂ ತುಂಬ ಖುಷಿ ಆಗಿಬಿಟ್ಟಿದೆ.
ನನಗಂತೂ ತುಂಬ ಖುಷಿ ಆಗಿಬಿಟ್ಟಿದೆ, ಇದು ಹೌದಲ್ವಾ, ಇದು ವರ್ಕ್ ಆಗುತ್ತೆ ಅಂದ್ಕೊಂಡು.
ಇದು ಹೌದಲ್ವಾ, ಇದು ವರ್ಕ್ ಆಗುತ್ತೆ ಅಂದ್ಕೊಂಡು. ಯಾವುದೋ ಒಂದು ನೀವು ನೀವು ಅದು ಇದು ಕ್ರೀಮ್ಗಳು ತಂದು ಹಚ್ಚೋ ಬದಲು ಹೋಮ್ ಮೇಡ್ ಆಗೋದನ್ನು ಯೂಸ್ ಮಾಡಿ.
ಯಾವುದೋ ಒಂದು ಅದು ಇದು ಕ್ರೀಮ್ಗಳು ತಂದು ಹಚ್ಚೋ ಬದಲು ಹೋಮ್ ಮೇಡ್ ಆಗೋದನ್ನು ಯೂಸ್ ಮಾಡಿ ಇದು ಪಕ್ಕ ರಿಸಲ್ಟ್ ಕೊಡುತ್ತೆ ನಿಮಗೆ.
ಇದು ಪಕ್ಕ ರಿಸಲ್ಟ್ ಕೊಡುತ್ತೆ ನಿಮಗೆ.
ನಾನು ಪದೇ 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 ಹೇಳ್ತಿದ್ದೀನಿ ಅಂದರೆ ಏನಿದು ಇಷ್ಟು ಹೇಳ್ತಾರೆ ಅಂದ್ಕೋಬೇಡಿ ಎಷ್ಟೋ ಹುಡುಗಿರಿಗೆ ಕಲೆ ಮುಖದ ತುಂಬ ಕಲೆಗಳಾಗಿ ಮುಖನೇ ನೋಡೋಕ್ಕಾಗಲ್ಲ.
ನಾನು ಪದೇ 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 ಹೇಳ್ತಿದ್ದೀನಿ ಅಂದರೆ ಏನಿದು ಇಷ್ಟು ಹೇಳ್ತಾರೆ ಅನ್ಕೋಬೇಡಿ. ಎಷ್ಟೋ ಹುಡುಗಿರಿಗೆ ಕಲೆ ಮುಖದ ತುಂಬ ಕಲೆಗಳಾಗಿ ಮುಖನೇ ನೋಡೋಕ್ಕಾಗಲ್ಲ.
ಯಾಕಂದರೆ ನಾನು ಅನುಭವಿಸಿದ್ದೀನಿ ಆ ನೋವನ್ನ.
ಯಾಕಂದರೆ ನಾನು ಅನುಭವಿಸಿದ್ದೀನಿ ಆ ನೋವನ್ನ.
ಹಾಗೆ ಹಾಗೆ ಇದನ್ನು ಹಚ್ತಾ ಬಂದರೆ ಕಲೆಗಳು ಪಕ್ಕ ಕಡಿಮೆ ಆಗುತ್ತೆ.
ಇದನ್ನು ಹಚ್ತಾ ಬಂದರೆ ಕಲೆಗಳು ಪಕ್ಕ ಕಡಿಮೆ ಆಗುತ್ತೆ.
ನಾನು ವೀಡಿಯೋ ಮಾಡಾಕ್ತಾ ಇರ್ತೀನಿ ಇದು ಹಚ್ಚೋದ್ರಿಂದ ಸ್ಕಿನ್ ಗ್ಲಾಸ್ ಸ್ಕಿನ್ ಥರ ಆಗುತ್ತೆ ಅಂತ ಹೇಳ್ತಾರೆ.
ನಾನು ವೀಡಿಯೋ ಮಾಡಾಕ್ತಾ ಇರ್ತೀನಿ. ಇದು ಹಚ್ಚೋದ್ರಿಂದ ಸ್ಕಿನ್ ಗ್ಲಾಸ್ ಸ್ಕಿನ್ ಥರ ಆಗುತ್ತೆ ಅಂತ ಹೇಳ್ತಾರೆ.
ಬಟ್ ನೋಡೋಣ ನನಗಂತೂ ಗ್ಲೋ ಅಂತೂ ಬಂದಿದೆ ಮುಖಕ್ಕೆ.
ಬಟ್ ನೋಡೋಣ, ನನಗಂತೂ ಗ್ಲೋ ಅಂತೂ ಬಂದಿದೆ ಮುಖಕ್ಕೆ.
ಹಾಗೆ ಕಪ್ಪು ಕಲೆಗಳು ಕೂಡ ಕಡಿಮೆ ಆಗಿದೆ ಅಕಸ್ಮಾತಾಗಿ ಸ್ಕಿನ್ನು ತುಂಬ ಚೆನ್ನಾಗಿ ಆಗ್ಬಿಟ್ರೆ ಅಂತೂ ನಾನು ವೀಡಿಯೋ ಮಾಡಿ ಹಾಕ್ತೀನಿ
ಹಾಗೆ ಕಪ್ಪು ಕಲೆಗಳು ಕೂಡ ಕಡಿಮೆ ಆಗಿದೆ. ಅಕಸ್ಮಾತಾಗಿ ಸ್ಕಿನ್ನು ತುಂಬ ಚೆನ್ನಾಗಿ ಆಗಿಬಿಟ್ರೆ ಅಂತೂ ನಾನು ವೀಡಿಯೋ ಮಾಡಿ ಹಾಕ್ತೀನಿ.
ಇದನ್ನೇ ಕಂಟಿನ್ಯೂ ಆಗಿ ಯೂಸ್ ಮಾಡಬೇಕು ಅಂದ್ಕೊಂಡಿದ್ದೀನಿ ನಾನು.
ಇದನ್ನೇ ಕಂಟಿನ್ಯೂ ಆಗಿ ಯೂಸ್ ಮಾಡಬೇಕು ಅಂದ್ಕೊಂಡಿದ್ದೀನಿ ನಾನು.
ನೋಡಿ, ಕುತ್ತಿಗೆ ಭಾಗ, ಕೈಗೆ, ಕಾಲಿಗೆ ಎಲ್ಲ ಹಚ್ಕೋಬೋದು.
ನೋಡಿ, ಕುತ್ತಿಗೆ ಭಾಗ, ಕೈಗೆ, ಕಾಲಿಗೆ ಎಲ್ಲ ಹಚ್ಕೋಬೋದು.
ಇದು ಆರಾಮಾಗಿ ಮನೇಲೇ ರೆಡಿ ಮಾಡ್ಕೋಬೋದು.
ಇದು ಆರಾಮಾಗಿ ಮನೇಲೇ ರೆಡಿ ಮಾಡ್ಕೋಬೋದು.
ಒಂದು ಕ್ರೀಮಿಗೆ ಐನೂರು, ಆರುನೂರು, ಏಳ್ನೂರು, ಸಾವಿರ ಕೊಡೋ ಬದಲು ಮನೇಲೇ ಇದನ್ನು ಮಾಡಿ ಹಚ್ಕೊಳ್ಳಿ ಪಕ್ಕಾ ರಿಸಲ್ಟ್ ಕೊಡುತ್ತೆ ನಿಮಗೆ.
ಒಂದು ಕ್ರೀಮಿಗೆ ಐನೂರು, ಆರುನೂರು, ಏಳ್ನೂರು, ಸಾವಿರ ಕೊಡೋ ಬದಲು ಮನೇಲೇ ಇದನ್ನು ಮಾಡಿ ಹಚ್ಕೊಳ್ಳಿ, ಪಕ್ಕಾ ರಿಸಲ್ಟ್ ಕೊಡುತ್ತೆ ನಿಮಗೆ.
ಇದನ್ನು ಬಿಟ್ಟು ಅದು ಇದು ಕ್ರೀಮ್ ಹಚ್ಚೋಕ್ಕಿಂತ ಇದನ್ನು ಯೂಸ್ ಮಾಡಿ ಅಂತ ಹೇಳ್ತೀನಿ ಅಷ್ಟೇ.
ಇದನ್ನು ಬಿಟ್ಟು ಅದು ಇದು ಕ್ರೀಮ್ ಹಚ್ಚೋಕ್ಕಿಂತ ಇದನ್ನು ಯೂಸ್ ಮಾಡಿ ಅಂತ ಹೇಳ್ತೀನಿ ಅಷ್ಟೇ.
ಪದೇ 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 ಹೇಳಿದ್ದೆ ಹೇಳಿದ್ರೆ ಕೇಳೋಕ್ಕೆ ನಿಮಗೂ ಬೇಜಾರು, ಹೇಳೋಕ್ಕೆ ನನಗೂ ಒಂಥರ ಅನಿಸುತ್ತೆ.
ಪದೇ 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 ಹೇಳಿದ್ದೆ ಹೇಳಿದ್ರೆ ಕೇಳೋಕ್ಕೆ ನಿಮಗೂ ಬೇಜಾರು, ಹೇಳೋಕ್ಕೆ ನನಗೂ ಒಂಥರ ಅನಿಸುತ್ತೆ.
ನೋಡಿ ಇಷ್ಟು ಕಲೆಗಳಿತ್ತು, ತುಂಬ ಕ್ಲೀನ್ ಆಗಿದೆ ಹಾಗೆ ಸಾಫ್ಟ್ ಅನಿಸುತ್ತೆ ಸ್ಕಿನ್ ಎಲ್ಲ
ನೋಡಿ ಕಲೆಗಳಿತ್ತು, ತುಂಬ ಕ್ಲೀನ್ ಆಗಿದೆ. ಹಾಗೆ ಸಾಫ್ಟ್ ಅನಿಸುತ್ತೆ ಸ್ಕಿನ್ ಎಲ್ಲ.
ಹಾಗೆ ನನ್ನ ವಿಡಿಯೋ ಯಾರ್ಯಾರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ರ ಬಗ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ನನ್ನ ಕೇಳಿ, ನಾನು ರಿಪ್ಲೈ ಮಾಡ್ತೀನಿ.
ನನ್ನ ವಿಡಿಯೋ ಯಾರ್ಯಾರು ನೋಡ್ತಿದ್ದೀರಾ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ರ ಬಗ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ನಾನು ಕೇಳಿ ಮಾಡ್ತೀನಿ ಮಾಡ್ತೀನಿ.
Okay, bye bye.
Okay, bye bye.